ನಮಸ್ಕಾರ ಡಾಕ್ಟರ್ ಸಿದ್ದು ಅವರು ಕೆ ಕೆ ನ್ಯೂಸ್ ಕನ್ನಡ ಚಾನಲ್ ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ ಆ ಯೂಟ್ಯೂಬ್ ಚಾನಲ್ ವಿಶೇಷತೆ ಅಂತ ಹೇಳಿದ್ರೆ ಅದರಲ್ಲಿ ಕೇವಲ ಸಣ್ಣ ಮಕ್ಕಳು ದೊಡ್ಡವರು ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟರುವಂತಹ ಕರೆಂಟ್ ಅಫೇರ್ಸ್ ಎಲ್ಲಾ ಮಾಹಿತಿ ಸಿಗ್ತಾ ಇದೆ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು ನಿಮ್ಮ ನಿರೂಪಕಿ ಎಲ್ಲ ಇಷ್ಟು ಹಾಗೂ ಕಾಡು ಸಿದ್ದ ಶ್ರೀಗಳ ಪರಮ ಭಕ್ತರು ಅಪತ್ತಾಯವಾಗಿ ದಯವಿಟ್ಟು ತಾವು ಇವರಲ್ಲಿ ಮುಕ್ಲಬ್ದಿ ವಹಿಸಿ ಸರ್ಕಾರದ ಗಮನ ಸೆಳೆದು ಬಹುಸಂಖ್ಯಾತ ಹಿಂದೂಗಳ ಮನಸ್ಸಿಗೆ ಆಗಿರುವ ನೋವನ್ನು ನಿಷೇಧ ಪಡೆಯುವ ಮೂಲಕ ಸರಿಪಡಿಸ ಸರಿಪಡಿಸುವ ಎಂದು ನಂಬಿ ನಂಬಿದ್ದೇವೆ ಇದು ಸಾಧ್ಯವಾಗದೇ ಇದ್ದ ಅನಿವಾರ್ಯ ಮುಂಬರುವ ದಿನಗಳಲ್ಲಿ ಅನಿರ್ದಿಷ್ಟವಾದ ಹೋರಾಟವನ್ನು ಹಮ್ಮಿಕೊಳ್ಳುವ ಅನಿವಾರ್ಯವಾಗುತ್ತದೆ ರೀತಿ ಆಗದಂತೆ ತಾವು ಕ್ರಮ ಕೈಗೊಳ್ಳುವ ಕ್ರಮ ಕೈಗೊಳ್ಳಬೇಕೆಂದು ತಮ್ಮ ಮೇಲೆ ಬಲವಾಗಿ ವಿಶ್ವಾಸ ಇಟ್ಟಿದ್ದೇವೆ ರಾಮನವಮಿ ಉತ್ಸವ ಸಮಿತಿ ಅಧ್ಯಕ್ಷರಾದಂತ ಉಮೇಶ್ ಹೊಂದಾಲ್ ಅವರು ಯಾರು ಮಾತಾಡಬೇಕು ಇವತ್ತು ಏನು ಕಾಡಸಿದ್ದೇಶ್ವರ ಸ್ವಾಮೀಜಿ ಅವರನ್ನು ಈ ಜಿಲ್ಲೆಗೆ ಬರದಂತೆ ನಿಷೇಧ ಹೇರಿದ್ದಾರೆ ಅದನ್ನು ವಿರೋಧಿಸಿ ಇವತ್ತು ರಾಮನವಮಿ ಉತ್ಸವ ಸಮಿತಿ ಇರಬಹುದು ಅನೇಕ ಮಹಿಳಾ ಸಂಘಟನೆಗಳಿರ್ಬೋದು ಅನೇಕ ವ್ಯಾಪಾರಸ್ಥರ ಸಂಘಟನೆಗಳಿರ್ಬೋದು ಇವತ್ತ ಅಂಗವಿಕಲ ಸಂಘಟನೆ ಇರ್ಬೋದು ಇವತ್ತ ಎಲ್ಲಾ ಸ್ವಾಮೀಜಿಗಳು ವಿಕಲಚೇತನರು ಸ್ವಾಮೀಜಿಗಳು ಹಾಗು ಎಲ್ಲಾ ದಲಿತ ಪರ ಸಂಘಟನೆಗಳು ಎಲ್ಲಾರು ಒಗ್ಗೂಡಿ ಇವತ್ತೇನಪ್ಪಾ ಅಂತಂದ್ರ ಏನಾಗ್ಬಿಟ್ಟದ ಸಿದ್ದರಾಮಯ್ಯ ಅಂದ್ರ ಸಿದ್ದರಾಮಯ್ಯ ಯಾರೇ ಒಂದು ಕೇಸರಿ ಶಾಲೆಗಿಲ್ ಹಾಕ್ಲಾಕ್ ಹೋದ್ರಪ್ಪ ಅಂದ್ರ ಮಯ್ಯಾಗ ಹಾ ಮಾಡ್ದಂಗ ಮಾಡ್ಬಿಡ್ತಾವ್ ಅವ ಏನಾಗ್ಬಿಟ್ಟದ ಕುಕ್ಕರ್ ಬಾಂಬ್ ಇಟ್ಟು ಬ್ಲಾಸ್ಟ್ ಮಾಡದವ್ರಿಗೆ ರಕ್ಷಣೆ ಮಾಡಾಕ ತಯಾರದಾರ ಆದ್ರ ಏನು ಹಿಂದೂ ಧರ್ಮ ರಕ್ಷಣೆ ಮಾಡತಕ್ಕಂತ ಅದಾರ ಯಾರ ಹಿಂದೂ ಧರ್ಮದ ಪ್ರತಿಪಾದನೆ ಮಾಡ್ತಾರ ಯಾರ ಹಿಂದೂ ದಲಿತ ಮಕ್ಕಳನ್ನ ಓದಿಸ್ತಾರ ಯಾರ ಬಡ ಬಗ್ಗರ ರೈತರ ಅನುಕೂಲಕ್ಕಾಗಿ ವಿಚಾರ ಮಾಡ್ತಾರ ಯಾರ ಆ ಸಣ್ಣ ಸಣ್ಣ ಉದ್ಯೋಗಿಗಳ ಉದ್ಯೋಗ ಹಚ್ಚ ಕೊಡ್ತಾರ ಅಂತ ಒಬ್ಬ ಮಹಾನ್ ಸಂತರಿಗೆ ಇವತ್ತೀ ಜಿಲ್ಲೆಗೆ ಬರ್ಲಾರದಂತ ನಿಷೇಧವನ್ನ ಹೇರಿದ್ದಾರೆ ನೋಡ್ರಿ ಜಿಲ್ಲಾಧಿಕಾರಿಗಳೇ ಇವತ್ತು ನೀವು ಯಾವ್ದೇ ಹೇಳಿದ್ರಿ ಇದೀಗ ತಾನೇ ನಮ್ಮ ಮಹೇಂದ್ರ ನಾಯಕ್ ಸಾಹೇಬ್ರ್ ಹೇಳಿದ್ರು ಅನೇಕ ನಮ್ ಹಿರಿಯರ್ ಮಾತಾಡ್ಬೇಕಾದ್ರೆ ಹೇಳಿದ್ರು ತಮ್ಮ ಒಂದು ಇದಕ್ಕ ಅವ ಗೌರವ ಬರಬೇಕಾದ್ರೆ ಎಲ್ಲರ ರಾಜಕಾರಣಿಗಳ ಮಾತು ಕೇಳ್ಕೊಂಡು ಅದರಿಕಿನ್ನ ಕೆಟ್ಟ ಕೆಟ್ಟದಾಗಿ ನಮ್ಮ ಧರ್ಮದ ಎಲ್ಲ ನಮ್ಮ ಇವತ್ತು ನಮ್ಮಲ್ಲಿ ಮೂರ್ತಿ ತಯಾರಕರು ಬಂದಿದ್ದಾರೆ ಎಲ್ಲಾ ನಾವು ಹಿಂದೂಗಳು ನಾವು ಮೂರ್ತಿ ಪೂಜಕರು ನಾವು ಮೂರ್ತಿಯನ್ನು ಪೂಜೆ ಮಾಡ್ತಾ ಬಂದಿದ್ದೀವಿ ಆ ಮೂರ್ತಿಗಳನ್ನ ಯಾರಾದ್ರು ಅಪಮಾನ ಮಾಡಿದ್ರೆ ಅದಕ್ಕೆ ಅವಹೇಳನ ಮಾಡಿದ್ರ ನಾವು ಯಾರಿಗೂ ಸುಮ್ನೆ ಬಿಡಲ್ಲ ಯಾರಿಗಿ ಸುಮ್ನೆ ಬಿಟ್ಟಿದ ಉದಾಹರಣೆನೂ ಇಲ್ಲ ನೀವ್ ನಿಮ್ಮ ನಿಮ್ಮ್ಯಾಗ ಕಂಪ್ಲೇಂಟ್ ಕೊಟ್ಟು ಮಾಡ್ಬೇಕಿಲ್ಲ ಆ ಸ್ವಾಮಿಗಳು ಇನ್ನ ಈಗ ಕೆಲವೊಂದು ಸ್ವಾಮಿಗಳ ಬಗ್ಗೆ ಹೇಳಿದ್ರ ಅವ್ರು ಯಾವ ಸ್ವಾಮಿಗಳು ಮಾತು ಕೇಳಿವ್ ಮಾಡ್ಯಾರತ್ತಂದ್ರ ಯಾರಿಗ ಬೈದಾರ ಸ್ವಾಮಿಗಳು ಅಂತ ನುಚ್ಚ ಸ್ವಾಮಿಗಳು ಯಾರಂದ್ರ ನಮ್ಮ ನಾವು ಆರಾಧನೆ ಮಾಡಿರ್ತಕ್ಕಂಥ ದೇವರಗಳಿಗೆ ಅಪಮಾನ ಮಾಡಿರ್ತಕ್ಕಂತ ಆ ಸ್ವಾಮಿಗಳಿಗೆ ಅವ್ರು ಅವ್ರಿಗೆ ಬುದ್ಧಿ ಕಲಸಕ್ ಹೇಳ ಯಾಕಂದ್ರ ಸ್ವಾಮಿಗಳಿಗೆ ಸ್ವಾಮಿಗಳಿಗೆ ಭಯಕ್ಕೆ ಸಾಧ್ಯದ ಸಣ್ಣ ಸ್ವಾಮಿಗಳಿಗೆ ದೊಡ್ಡ ಸ್ವಾಮಿಗಳು ಭಯದ ನಾವ್ ನೀವು ಭಯಕ್ಕೆ ಸಾಧ್ಯದ ಅದು ಬೈದಿದ್ ಒಂದು ನೆಪ ಇಟ್ಕೊಂಡ್ ಕೇಷಿಂದ ನೀವು ನೋಡ್ರಿ ಕಣ್ಣು ಮುಚ್ಕೊಂಡ್ ಕೂತಿದ್ರಿ ಇಪ್ಪತ್ತೈದನ್ ಇಪ್ಪತ್ತೆಂಟು ವರ್ಷ ಗಟ್ಲೆ ಒಬ್ಬ ಬಾಂಬ್ ಬ್ಲಾಸ್ಟ್ ಆರೋಪಿ ಬಿಜಾಪುರದಲ್ಲಿ ನೆಲ್ಸು ನಾನು ಕೈಪಲ್ಯ ಮಾಡ್ಕೊತ ಆ ನೀವ್ ಕಣ್ಣು ಮುಚ್ಕೊಂಡ್ ಕೂತಿದ್ರಿ ಅಲ್ಲಿ ಇದ್ ಬಂದ್ ಪೊಲೀಸರು ಬಂದ ಹಿಡಿದು ನೀವೇ ನೀವೇ ಸನ್ನಕಾಯ್ತದ್ರಿ ನೀವ್ ಹೇಳ್ಬೇಕಾಗ್ತದ ಎಲ್ಲಾ ರಾಜಕಾರಣಿಗಳಿಗೆ ಹೇಳ ಇದು ಯಾಕಂದ್ರೆ ನೀವು ಇಲ್ಲಿ ಬಂದು ಆತಂಕವಾದಿ ಚಟುವಟಿಕೆಗಳು ಮಾಡಿ ಇಲ್ಲಿ ಕೈಪಲ್ಯ ಮಾಡ್ಕೊತ್ ಬಂದೋರಿಗ್ ಬಿಡ್ತೀರಿ ಆ ಕುಕ್ಕರ್ನೇ ಬಾಂಬ್ ಬ್ಲಾಸ್ಟ್ ಮಾಡಿದ್ರೆ ಬಿಡ್ತೀರಿ ಯಾವ ಹಿಂದೂ ಪರವಾಗಿ ಮಾತಾಡದ ಹಿಂದೂಗಳನ್ನ ಒಕ್ಕಟ್ಟ ಮಾಡಕ್ ಮಾತಾಡದ ಅಲ್ಲಿ ಶುರು ಆಯ್ತು ನಿಮ್ಗೆ ಚಳಿಚರ ಹಿಂದೂಗಳನ್ನ ಹೊಡಿದ್ರು ಲಿಂಗಾಯತ ಬೇರೆ ಹಿಂದೂ ಬೇರೆ ಮರಾಠ ಬೇರೆ ಅವ್ರ ಬೇರೆ ಇದು ಮಾಡ್ಕೋತಿ ಎಷ್ಟೋ ವರ್ಷ ಮುಘಲ್ರು ಆಳ್ಯಾರ ಬ್ರಿಟಿಷ್ರು ಆಳ್ಯಾರ ಈಗ ಬರುವ ಹೊರದ ಹಿಂದೂ ಸಮಾಜ ಸಂಜ ಒಕ್ಕ ಏನೋ ಒಂದ ಅದೇನ ಕುಂಭದ ಆಧಾರ ಹಿಡಿದು ಪ್ರಯಾಗರಾಜ್ ಆದಾನ ಹಿಡಿದು ಎಲ್ಲಾ ಹಿಂದೂಗಳು ಒಕ್ಕಟ್ಟಾಗ್ತದ ಈಗ ಒಕ್ಕಟ್ಟಾದ್ರೆ ಹಿಂದೂಗಳಿಗೆ ನೀವು ಕೆಣಕಿದ್ರಪ್ಪ ಅಂತಂದ್ರ ಈ ನಮ್ದು ಹಿಂದೂ ಸಮಾಜ ಸೊಮ್ಮೆ ಇರೋಲ್ಲ ಒಂದು ಸಣ್ಣ ಉದಾಹರಣೆ ಐತಿ ಇವತ್ತೇನಿಲ್ಲಿ ಸೇರ್ಯಾರ ಎಲ್ಲಾ ಸಮಾಜದವ್ರು ಎಲ್ಲಾ ವರ್ಗದವರು ಇದರ ಇವತ್ತು ದಲಿತರು ಹಿಡ್ಕೊಂಡು ಎಲ್ಲಾ ಪ್ರತಿಯೊಬ್ಬ ಸಮಾಜದವ್ರು ಇವತ್ತು ಬಂದು ಜಾಯ್ನ್ ಆಗ್ಯಾರ ಎದಕ್ಕ ಅಂತಂದ್ರ ಆ ಕಾಡ ಸಿದ್ದೇಶ್ವರ ಸ್ವಾಮಿಗಳು ಅವ್ರ ಮಹಾತ್ಮ ಅವ್ರು ಯಾಂತಪ್ಪ ಅಂತಂದ್ರ ರೈತರ ಬಗ್ಗೆ ಎಷ್ಟು ಕಾಳಜಿ ಐತಿ ಅವ್ರಿಗೆ ಗೋಗಳ ಬಗ್ಗೆ ಎಷ್ಟು ಕಾಳಜಿ ಐತಿ ಆಯುರ್ವೇದದ ಬಗ್ಗೆ ಎಷ್ಟು ಕಾಳಜಿ ಐತಿ ಅಂತ ದೇಶಕ್ಕೆ ಈ ಸಮಾಜಕ್ಕೆ ಉದ್ಧಾರ ಮಾಡುವಂತ ಸ್ವಾಮೀಜಿ ಅವ್ರಿಗೆ ನೀವು ಬರೋದನ್ನ ನಿಷೇಧ ಮಾಡ್ತೀರಲ್ಲ ನಾಶಿಕ್ ಬರ್ಬೇಕು ನಿಮ್ಗೆ ಎಲ್ಲಾರಿಗೆ ನಾಚಿಕ್ ಬರುವಂತ ಕೆಲಸ ಇದು ಇವೆಲ್ಲಾರು ನೀವು ಇನ್ನೊಮ್ಮೆ ಏನದ ನೀವ್ ಏನಾದ್ರೂ ಇದು ಒಂದು ಏನಿದ ಆದೇಶ ಹಿಂಪಡೆಯದೇ ಇದ್ರ ಇದು ಆದೇಶ ನೀವ್ ಏನಾರ ಹಿಂಪಡೆಯದೇ ಇದ್ರ ದೊಡ್ಡ ಪ್ರಮಾಣ ಒಳಗೆ ಹೋರಾಟ ಆಗ್ತದ ಇನ್ನ ನಾವು ಹಿಂದೂಗಳು ಶಾಂತ ಸ್ವಭಾವ ಎಲ್ಲಿ ತನ ಶಾಂತ ಸ್ವಭಾವ ಕುಟಗಿಕ್ ಬರುವ ಮಠ ಈ ಕುಟಗಿಕ್ ಬರುವ ಬಿಟ್ರಪ್ಪ ಅಂತಂದ್ರ ಮುಂದ ಇದನ್ನ ಆ ಎದ್ರಸೋರ್ ನೀವೇ ಹಾಕ್ತೀರಿ ಎಲ್ಲಾದಕ್ಕೂ ತಯಾರದಿವಿ ನಾವು ಕೇಸ್ ಹಾಕೊಂಡ್ ಹಾಕೋತಾ ಇರೋದಿವ್ ಏನ್ ಕೇಸ್ ಹಾಕ್ತಿರಿ ಕೇಸೇ ಹಾಕ್ತಿರಲ್ಲ ಅದ್ರಕ್ಕಿ ಹೆಚ್ಚಿಗೆ ಏನ್ ಮಾಡ್ತೀರಿ ಗುಂಡು ತಿಲ್ಲಕ್ಕೂ ತಯಾರಿದೀವಿ ನಾವು ಸ್ವಾಮಿಗಳ ಸಲಾಗ ಏನ್ ಬೇಕಾದಾಗ್ಲಿ ಇವತ್ತು ಹಿಂದೂ ಧರ್ಮ ಉತ್ತಲ್ಲ ಅವ್ರ ಸಲಾಗ ನಾವು ಸಾಯಕ್ಕೂ ತಯಾರದಿವಿ ಅಂತ ಒಂದು ಸ್ವಾಮೀಜಿಯ ವಿರುದ್ಧ ನೀವು ಏನಾರ ಷಡ್ಯಂತ್ರ ಮಾಡ್ತೀರಿ ಹಿಂದೂ ಸಮಾಜ ಹೊಡೆಯುವ ಪ್ರಯತ್ನ ಮಾಡ್ತಿದ್ರಪ್ಪ ಅಂತಂದ್ರೆ ನಾವ್ ಇನ್ನು ಮುಂದೆ ಸುಮ್ ಕುಂದಿರುದಿಲ್ಲ ಅನ್ನೋದೊಂದು ಸಣ್ಣ ಸಂದೇಶ ಕೊಟ್ಟಿದ್ದೀವಿ ನಾವು ನಿಮಗೆ ಇದು ಏನದಲ್ಲ ಸಣ್ಣ ಚೇತಾವಣೆ ಐತಿ ನೀವು ಯಾರೇ ಅಕಸ್ಮಾತ್ ಜಾರ್ ಕರ್ತಾ ಇದ್ದ ಆದೇಶವನ್ನು ಹಿಂ ಪಡಿತೈತ್ರ ಬರುವಂತ ದಿವಸಗಳಲ್ಲಿ ಈ ಸರ್ಕಾರ ಯಾರ್ಯಾರು ಹೇಳಿದ್ರ ಹಾಗೆ ಕಾಡು ಸಿದ್ದೇಶ್ವರ ಹಪ್ಪಕೊಳ್ಳಿ ತಂಗ್ ಬೆಂಕಿ ಬೆಂಕಿ ಯಾರ್ಯಾರು ಮುಟ್ಟತರ ಅವ್ರು ಸುಡತ ಖಂಡಿತ ಸುಡ್ತೀರಿ ನೀವು ಅದಕ್ಕ ಈ ಒಂದು ಮಾತನ್ನು ಹೇಳಿ ಈ ಒಂದು ಸಂದೇಶವನ್ನು ಏನು ಈ ಸ್ವಾಮೀಜಿಯವರ ವಿರುದ್ಧವಾಗಿ ನೀವೇನು ಮಾಡ್ತಾ ಇದ್ದೀರಿ ಇದು ಇಡೀ ಹಿಂದೂ ಸಮಾಜಕ್ಕೆ ನೋವು ಉಂಟು ಮಾಡ್ಯದ ಇಡೀ ಹಿಂದೂ ಸಮಾಜದ ಪ್ರತಿಯೊಬ್ರು ವ್ಯಕ್ತಿಯಲ್ಲಿ ಕಿಚ್ಚದ ಅದು ಹೇಳ ಬರ್ಲಾರ್ದಂತ ಕಿಚ್ಚದ ಅಕಸ್ಮಾತ್ ಏನಾದ್ರು ಕಿಚ್ಚು ಹೊರಗೆ ಅಂತಂದ್ರೆ ನೀವೆಲ್ಲ ಸುಟ್ಟು ಪಾಸ್ ಮಾಡ್ತೀರ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಏನು ಇವತ್ತು ಈ ಧರಣಿ ಬರುವಂತ ದಿನಗಳಲ್ಲಿ ನೀವು ಅದೇನ ಆದೇಶವನ್ನು ಪಡೆದಿ ಇದ್ರೆ ಇನ್ನು ಮುಂದೆ ನಮ್ಮ ನಿರಂತರ ಹೋರಾಟಗಳು ಧರಣಿ ಸತ್ಯಾಗ್ರಹ ಇರಬಹುದು ಅನೇಕ ಎಲ್ಲಾರು ಪ್ರತಿ ಒಂದು ಗಾಂಧಿ ಚೌಕಲ್ ಅವ್ರ ಕ್ಯಾಂಟ್ ಹೊಡೆದ್ ಗೊತ್ತಬಿಡ್ತೀವಿ ನಾವು ಕೂತು ಇವು ಎಲ್ಲಾ ಪ್ರತಿ ಓಣಿ ಓಣಿಗಳಿಂದ ದಿವಸ ಒಂದೊಂದು ಓಣಿ ದಿವಸ ಬರೋದು ಆಡಳಿತವಾಗಿ ಹೋರಾಟವನ್ನು ಮಾಡ್ತೀವನ್ನ ಮತ್ತ ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ಇವತ್ತೇನ ನಮ್ಮ ಕರೆಗೆ ಹೋಗಟ್ಟು ಇವತ್ತೆಲ್ಲ ಹಿಂದೂ ಸಮಾಜ ಇವತ್ತೊಬ್ರು ಪೂಜಾರಿ ಗುಡಿ ಪೂಜಾರಿ ಇಟ್ಕೊಂಡು ಒಬ್ರು ಮಹಾರಾಜರು ಇಡ್ಕೊಂಡು ಎಲ್ಲಾ ಗುರುಗಳು ಇಟ್ಕೊಂಡು ಎಲ್ಲಾ ಇವತ್ತು ದಲಿತ ಸಮಾಜರು ಇವತ್ ಕಿರಾಣಿ ಬಜಾರ್ ವ್ಯಾಪಾರಸ್ಥರು ಇರ್ಬೋದು ಇವತ್ತ ಎಲ್ಲಾ ಬಂಗಾರಂಗಡಿ ವ್ಯಾಪಾರಸ್ಥರು ಕಪಡಾ ಬಜಾರ್ ವ್ಯಾಪಾರಸ್ಥರು ಇವತ್ತ ನಮ್ಮ ಜೋಗಿ ಸಮಾಜ ಇಟ್ಕೊಂಡು ಎಲ್ಲೆಲ್ಲಿ ಅದೇ ಸಣ್ಣ ಸಣ್ಣ ಸಮಾಜದವ್ ಜೈನ ಸಮಾಜದ ಎಲ್ಲಾ ಹಿರಿಯರು ಬಂದಾರೆ ಎಲ್ಲಾ ಸಮಾಜದ ಒಟ್ಟರು ಕೂಡ ಇವತ್ತು ಇದು ಬರೀ ಅವ್ರ ಅಷ್ಟೇ ಬಂದಾರ ಅವ್ರಷ್ಟೇ ಸಮಾಜಕ್ಕೆ ಬಂದಾರ ಬಂದಾರೆ ಅಂದ್ರೆ ಇಟ್ಬಂದ ಕೂಡ ಜಾಗಕರ್ತ ನೀವು ಇದನ್ನ ವಾಪಸ್ ಪಡಿರ್ಲಿಲ್ಲಪ್ಪ ಅಂತಂದ್ರೆ ಇಡೀ ಸಮಾಜಕ್ಕೆ ಸಮಾಜ ಬಂದಕ್ಕೆ ನಾವು ಧರಣಿ ಸತ್ಯಾಗ್ರಹ ಮಾಡ್ತೀವಿ ಅನ್ನೋ ಮಾತನ್ನು ಎಚ್ಚರಿಕೆಯನ್ನು ತಮಗೆ ಕೊಡ್ತಾ ಇವತ್ತೇನ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿರಿ ಎಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ ಎಲ್ಲರೂ ಹಿಂದೂ ಸಮಾಜ ಇವತ್ತು ವಿಶೇಷ ಚೇತನರು ಇವತ್ತು ವಿಶೇಷ ಚೇತನರು ಪಾಪ ನೋಡ್ರಿ ಅವ್ರ ಮನಸ್ಸಿಗೆ ಅವ್ರು ಇವತ್ತೆಲ್ಲ ತಮ್ಮ ತಮ್ಮ ವಾಹನಗಳನ್ನು ತಗೊಂಡು ಬಂದಾರೆ ಅವರು ನಮ್ದು ಒಂದು ಪಾಲದ ಹಿಂದೂ ಸಮಾಜದಾಗ ಆಗತ್ತ ಪ್ರತಿಯೊಂದು ಸಮಾಜವ್ರು ಇವತ್ತು ಇವ್ರು ಬಂದಿಲ್ಲ ಅನ್ನೋ ಇವತ್ತು ನಮ್ಮ ಕೊಲ್ಲರ ಸಮಾಜ ಇರ್ಬೋದು ಚಿಕ್ಕಲಗಾರ ಸಮಾಜ ಇರ್ಬೋದು ಇವತ್ತು ಸಣ್ಣ ಸಣ್ಣ ಸಮಾಜ ಏನು ಹಿಂದೂ ಸಮಾಜದ ವಿಭಿನ್ನ ಅಂಗಗಳದಾವು ಅವೆಲ್ಲಾ ಸಮಾಜಗಳು ಒಕ್ಕಟ್ಟಾಗಿ ಏನು ಪ್ರದರ್ಶನ ಮಾಡಿದ್ರಿ ಎಲ್ಲರಿಗೂ ನಾನು ತುಂಬ ಇರೋದ ಧನ್ಯವಾದ ಯಾಕಂದ್ರೆ ಇವತ್ತ ನಾವು ಜನ ಸ್ವಾಮೀಜಿಗಳು ಇವತ್ತು ಬ್ರಾಹ್ಮಣ ಸಮಾಜದ ಮಹಿಳೆಯರು ಇರ್ಬೋದು ಸ್ವಾಮಿಗಳು ಇರ್ಬೋದು ಎಲ್ಲಾ ಹಿಂದೂ ಸಮಾಜ ಯಾಕಪ್ಪ ಅಂತಂದ್ರ ಇವತ್ತು ಎಲ್ಲರಿಗೂ ಎಲ್ಲಾರು ಇವತ್ತು ಬಂದು ನಮ್ಮ ನಾವು ಅದೇ ಹೇಳಿದ್ರು ಅವಾಗ ಏನಾರ ಹಿಂದೂ ಸಮಾಜಕ್ಕೆ ಧಕ್ಕೆ ಆಯ್ತಂದ್ರೆ ನಾವೆಲ್ಲರೂ ಮೈದಾನದಾಗ ಇಳಿತೀವಿ ಅನ್ನುವಂತ ಒಂದು ಸಂದೇಶವನ್ನು ಕೊಟ್ಟಿರತಕ್ಕಂತ ಎಲ್ಲಾ ಸಮಾಜದ ಹಿರಿಯರಿಗೆ ಎಲ್ಲಾ ಗಣ್ಣರಿಗೆ ಎಲ್ಲಾ ತಾಯಂದ್ರಿಗೆ ನಾನು ತುಂಬಾ ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ